ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಇವಾಗ ಬ್ಯಾಗ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಆವಾಗಲೇ ಎಲ್ಲ ಒಂದೊಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಆಫೀಸಿಂದ ಬಂದು ಸ್ವಲ್ಪ ಪಾಟಿಂಗ್ದೆಲ್ಲ ಇತ್ತು, ನರ್ಸರಿಗೆಲ್ಲ ಹೋಗಿದ್ವಿ, ಅಲ್ಲಿದೆಲ್ಲ ವೀಡಿಯೋ ತೊಗೊಂಡು ಇದ್ದೀನಿ. ಅದನ್ನು ಹಾಕ್ತೀನಿ, ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ನಾವು ನಾಳೆ ಬೆಳಗ್ಗೆ ತಿರುಪತಿಗೆ ಹೊರಟಿದ್ದೀವಿ. ಸೊ ನಿಮ್ಮನ್ನೂ ಕರ್ಕೊಂಡು ಹೋಗ್ತೀವಿ, ಬನ್ನಿ ಹೋಗೋಣ. ಸೊ ಇವಾಗ ಅದಕ್ಕೆ ಲಗೇಜ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಲಗೇಜ್ ಪ್ಯಾಕ್ ಮಾಡೋಣ ಬನ್ನಿ. ಎಲ್ಲಾದರೂ ಹೋಗ್ತೀವಿ ಅಂದರೆ ಇದೆ ಅಲ್ವಾ ಗೈಸ್, ಎಲ್ಲರೂ ಮಾಡೋದಿದೆ ತಾನೆ. ಎಲ್ಲ ರೂಮೆಲ್ಲ ಇಟ್ಟಾಡ್ಕೊಂಡು ಬಟ್ಟೆ ಎತ್ತಿಟ್ಕೊಳ್ಳೋದು, ಅದೇ ಇಲ್ಲೂ ನಮ್ಮನೇಲೂ ಆಗ್ತಿದೆ. ಇವನೊಬ್ಬ ಇರಿ, ಇವನು ಬೊಗ್ಳುತ್ತಾನೆ ಎಲ್ಲದಕ್ಕೂ. ಟೈಮು 12:20 ಆಗಿದೆ ನೈಟು. ಮಲಗೋದೇ ಆಗ್ತಾ ಇಲ್ಲ ಅವನು. ಬಾ ರೈಟ್ ಬಾ, ಹತ್ತು ಬಾ ಮೇಲೆ ಬೇಗ ಬಿಡೆ. ಅವ್ನು ನೀನು ನಿಂತಿರೋದಕ್ಕೆ ನಿಂತ್ಕೊಂಡ್ರೆ ಅವನಿಗಾಗಲ್ಲ.
ಅದು ತುಂಬ ದಿನದಿಂದ ಮಾಡಬೇಕು ಅಂದ್ಕೊತಿದ್ವಿ, ಬಟ್ ಆ ಅಂಕಲ್ ಫ್ರೀನೇ ಇರ್ತಾ ಇರಲಿಲ್ಲ, ಬರ್ತಾ ಇರಲಿಲ್ಲ. ಸೊ ನಾವೇ ಪಾಟೆಲ್ಲ ತೊಗೊಂಡೋಗಿ ಹಾಗೆ ಹಾಕ್ಸ್ಕೊಬಂದ್ವಿ. ಇದನ್ನು ನೆಕ್ಸ್ಟ್ ವೀಡಿಯೋ ಯಾವಾಗನ ಮಾಡಿದಾಗ ತೋರಿಸ್ತೀನಿ ಮನೇಲಿ ಹೇಗಿದೆ ಅಂತ.
ಆಚೆ ನೆಟ್ಬಿಡು, ಹಂಗೆ ತೋರ್ಸ ಆಚೆ.
ನೋಡಿ, ಇವನ್ ಕಾರ್ ಬೋರ್ಸ್ಕೊಂಡು ನಿಂತವನೆ. ಹೋಗೋ ಟೈಮಲ್ಲಿ ಯಾವಾಗಲೂ ಇವನ್ದು ಇದ್ದಿದ್ದೆ.
ಇದನ್ನ ಒಳಗಡೆ
ಇಡು ಇಡು, ನೀವು ಹೋಗ್ತಿರೋದು. ತಗೋ, ವಿಡಿಯೋ ಮಾಡು, ಹೋಗಿ ತೊಗೊಂಬರ್ತೀನಿ.
ಏನು ಬೇಡ, ಹೋಗ್ ಸಾಕು.
ಸೊ ಎಸ್, ಎಲ್ಲ ಪೂಜೆ ಎಲ್ಲ ಆಯಿತು. ಇವಾಗ ಪೆಟ್ರೋಲ್ ಹಾಕಿಸ್ಕೊಳಕ್ಕೆ ಬಂದಿದ್ದೀವಿ. ಪೆಟ್ರೋಲ್ ಹಾಕಿಸ್ಕೊಂಡು ಹೊರಡೋದೆ. ಸೊ ಎಲ್ಲರ ಮನೇಲೂ ಇದೆ ಅಲ್ವಾ ವಾಡಿಕೆ, ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಅದು ಇದು ಮನೆ ದೇವರು. ಸೊ ಪ್ರತಿ ನಮ್ಮ ಮನೇಲಂತೂ ಇದು ಯಾವಾಗಲೂ ಆಗುತ್ತೆ. ಎಲ್ಲೇ ಆಚೆ ಹೋಗ್ಬೇಕಂದ್ರೂ ಫಸ್ಟು ಪೂಜೆ ಮಾಡ್ದಿರ ಮನೇಲಿ ಕಳಿಸಲ್ಲ, ಅಮ್ಮ ಆಗಲಿ ಅಪ್ಪ ಆಗಲಿ. ಸೊ ಇದು ಹೀಗೆ ಎಲ್ಲ ಮನೇಲಿ ಪೂಜೆ ಮಾಡಿ ಕಾರಿನೆಲ್ಲ ಕಾರೆಲ್ಲ ಪೂಜೆ ಮಾಡಿ ಹೊರಟಿದ್ದೀವಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನೀವೆಲ್ಲ ನಿನ್ನೆನೇ ನೋಡಿದ್ದೀರಾ. ಇವಾಗ ಹೊರಟಿದ್ದೀವಿ. ಆಲ್ರೆಡಿ ಆಲ್ಮೋಸ್ಟು ಹೊಸಕೋಟೆ ಹತ್ರ ಬಂದಿದ್ದೀವಿ. ಇನ್ನು 204 ಕಿಲೋಮೀಟರ್ಸ್ ಇದೆ. ಇವಾಗಲೇ ಇನ್ನು ಹೊಸಕೋಟೆಗೆ ಬಂದಿದ್ದೀವಿ ಅಷ್ಟೇ ಇವಾಗ. ಸೊ ಹೋಗೋಷ್ಟರಲ್ಲಿ 10:55 ಆಗುತ್ತೆ ಅಂತ ತೋರಿಸ್ತಿದೆ. ಅಲ್ಲಿ ಕೆಳಗಡೆ ಎಲ್ಲ ಎರಡು ದೇವಸ್ಥಾನ ಇದೆ, ಅದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟು ತಿರುಪತಿಗೆ ಹೋಗಬೇಕು. ಹೇಗೆ ಅನ್ನೋದಿನ್ನ ಗೊತ್ತಿಲ್ಲ. ಅಲ್ಲೇ ಹೋಗಿ ಟಿಕೆಟ್ ತಗೊಳ್ಳೋದ್ರಿಂದ ಬೆಟ್ಟ ಹತ್ತಬೇಕು ಅಂತ ಅನ್ಕೊತಿದ್ದೀವಿ. ನೋಡೋಣ ಹೇಗೆ ಹೋಗುತ್ತೆ ಅಂತ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ನಮ್ಮ ಜೊತೆ.
ಸೊ ಈ ಸತಿ ನಾನು ಹರ್ಷಿ ಇಬ್ಬರೇ ಹೋಗ್ತಿರೋದು. ಸೊ ನಮ್ಮ ಫ್ರೆಂಡ್ಸ್ನಾಗಲಿ ಯಾರನ್ನೂ ಕರೆದಿಲ್ಲ. ಅವಳು ಇವಾಗ ಕನ್ಸೀವ್ ಆಗಿದ್ದಾಳೆ, ಸೊ ಅವಳು ಬರೋ ಹಾಗಿಲ್ಲ. ಸೊ ಅದಕ್ಕೋಸ್ಕರ ನಾವೇ ಹೊರಟಿರೋದು. ಬೆಸ್ಟ್ ಅನಿಸುತ್ತೆ ನಾವೇ ಹೋಗಿ ಬರೋದು ಇಬ್ಬಿಬ್ಬರೇ, ಯಾಕಂದರೆ ಎಲ್ಲರನ್ನೂ ಕರ್ಕೊಂಡೋದ್ರೆ ಕಷ್ಟನೇ. ಸೊ ಓಕೆ ಬನ್ನಿ, ಇವಾಗ ಟಿಫಿನ್ ಮಾಡೋಕ್ಕೆ ಅಂತ ನಿಲ್ಸಿದ್ದೀವಿ ಕಾವ್ಯ ಗ್ರ್ಯಾಂಡ್ ಅಂತ. ಮುಳ್ಬಾಗಿಲಿಗೆ ಬಂದಿದ್ದೀವಲ್ಲ, ಸೊ ಅದರದ್ದು ಒಂದು ಫುಡ್ಡು ಟೇಸ್ಟ್ ಮಾಡಿ ಟ್ರೈ ಮಾಡೋಣ ಅಂತ ನಿಲ್ಸಿದ್ದೀವಿ.
ಚೆನ್ನಾಗಿದೆ. ನಾನು ಏನು ಹೇಳಿದೆ ನೋಡಿ, ಚೀಸ್ ದೋಸೆ ಹೇಳಿದೆ.
ಬಟ್ ಫುಡ್ಡು ಅಂತೂ ತುಂಬ ಚೆನ್ನಾಗಿತ್ತು.
ಒಂದೇ ಚೀಸ್ ಬಿಡ್ಬೇಡ, ತಿನ್ನು.
ನಂದು ಖಾಲಿ, ನಾನು ತಿನ್ಬಿಟ್ಟೆ. ಓ ಎಸ್, ಇವಾಗ ನಾವು ಯಾವ್ದಿದು ಪದ್ಮಾವತಿ, ಪದ್ಮಾವತಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಹ್ಮ್.
ಸೊ ತುಂಬಾ ರಶ್ ಇದಾರೆ, ನೋಡೋಣ ಹೇಗ್ ದರ್ಶನ ಆಗುತ್ತಂತ. ಹೋಗಿ ಸಿಗ್ತೀವಿ. ಎಲ್ಲಿ?
ಸೊ ಎಸ್, ಇವಾಗ ಫೈನಲ್ ಆಗಿ ದರ್ಶನ ಆಯಿತು. ಯಾವ ದೇವಸ್ಥಾನ ಅಂತ? ಪದ್ಮಾವತಿ, ಪದ್ಮಾವತಿ ದೇವಸ್ಥಾನದ್ದು ಅಲುವೆ ಅಲುವೆ ನಮ್ಮ ಮಂಗಳ ಏನೋ ಇದೆ ಅದು.
ಪದ್ಮಾವತಿ ದೇವಸ್ಥಾನ. ಮೇಲಮ್ಮ ಆಲುಮೇಲ್ ಮಂಗಾಳಮ್ಮ.
ಆ ದೇವಸ್ಥಾನದ್ದು ನಂಗೆ ಅದು ಪ್ರೊನೌನ್ಸಿಯೇಷನ್ ಬರ್ತಿಲ್ಲ. ಸೊ ಪದ್ಮಾವತಿ ದೇವಸ್ಥಾನದ್ದು ಇವಾಗ ಜಸ್ಟ್ ಆಗಿ ಇವಾಗ ಬಂದಿದ್ದೀವಿ. ಸಖತ್ ಬಿಸಿಲಿತ್ತು, ಓಡ್ಕೊಂಡು ಬಂದು ಕಾರಲ್ಲಿ AC ಹಾಕೊಂಡು ಕೂತಿದ್ದೀವಿ, ಅಷ್ಟು ಬಿಸಿ ಇದೆ. ಹಾಗೆ ಮತ್ತು ರಶ್ಶೂ ಹಾಗೆ ಇತ್ತು. ಬೆಳಗ್ಗೆ ನಾವು ಹೋದಾಗ ತುಂಬಾ ರಶ್ ಇತ್ತು, ಬಟ್ ಇವಾಗ ತುಂಬ ಕಮ್ಮಿ ಆಗಿದೆ. ನಾವು ಹೋಗಿದ್ದು 50 ರುಪೀಸ್ ದರ್ಶನಕ್ಕೆ ಹೋಗಿ ಬಂದಿದ್ದು. ಸೊ ಇವಾಗ ತಿರುಮಲಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಿದ್ದೀವಿ. ಆ್ಯಕ್ಚುಲಿ ಯಾವುದದು ದೇವಸ್ಥಾನ ಅಷ್ಟೇ, ಅದು ಗೋವಿಂದರಾಜಪಟ್ಟಣ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಬಟ್ ಟೈಮು ಹೇಗಾಗುತ್ತೆ ಏನು ಅಂತ ಗೊತ್ತಿಲ್ಲ, ಯಾಕಂದರೆ ಅಲ್ಲಿ ಟಿಕೆಟ್ಸ್ ತಗೋಬೇಕಾ ಏನು ಅನ್ನೋದು ಗೊತ್ತಿಲ್ಲ. ಅನ್ಪ್ಲ್ಯಾಂಡಾಗಿ ಬಂದಿರೋದು, ಅಂದರೆ ನಮಗೆ ಏನು ಬುಕ್ ಮಾಡ್ದಿರಂಗೆ ಬಂದಿರೋದು. ಸೊ ತಿರುಮಲ ಅಲ್ಪಿರಿ ಬೆಟ್ಟ ಹತ್ರ ಹೋಗಿ ಗಾಡಿ ಹಾಕಿ ಅಲ್ಲಿಂದ ಮೇಲೆ ಹತ್ಕೊಂಡು ಹೋಗಿ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅಲ್ಲಿ ಹೋಗಿ ವಿಡಿಯೋ ಹೇಗೆ ಮಾಡೋದು ಅಂತ ನೋಡ್ತೀನಿ. ಸೊ ಬನ್ನಿ ಹೋಗೋಣ.
ಸೊ ಫ್ರೆಂಡ್ಸ್, ಇದು ಎಲ್ಲರಿಗೂ ಗೊತ್ತಿರುತ್ತೆ, ಅದು ಸೇಮ್ ವೆಂಕಟೇಶ್ವರನೇ ಬಂದಿದೆ ಅಂತ ನಂಬಿಕೆ ಇದೆ. ಅದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಆ ಕಿರೀಟ ಆಗಲಿ, ಮೂಗಾಗಲಿ, ಹಣೆ ಆಗಲಿ, ಬಾಯಿ, ಸೊ ನೋಡೋದಕ್ಕೆ ಹಾಗೇ ಇದೆ. ಸೊ ಎಲ್ಲರೂ ಹಾಗೇ ಹೇಳ್ತಾರೆ. ಮತ್ತು ಅಲ್ಲಿ ಪೂಜೆ ಸಹ ಮಾಡ್ತಾರೆ ಅಂತಲೂ ಕೇಳ್ಪಟ್ಟಿದ್ದೀನಿ, ಗೊತ್ತಿಲ್ಲ ಬಟ್ ಆದರೆ. ಸೊ ಅದನ್ನು ನೋಡಿಕೊಂಡು ನಾವು ಮುಂದೆ ಹೊರಟ್ವಿ. ಇವಾಗ ಏನು ಮಾಡೋದು ಅಂದರೆ ಪ್ಲ್ಯಾನು, ಅಲ್ಲಿ ಕೆಳಗಡೆ ಒಂದು ಬಾಲಾಜಿ ಬಸ್ ಸ್ಟಾಪ್ ಅಂತ ಇದೆ, ಅಲ್ಲಿ ಹೋಗಿ ಗಾಡಿ ಹಾಕಿ ಆಟೋ ಏನಾದರೂ ತಗೊಂಡು ಅಲ್ಲಿಗೆ ಹೋಗೋದಾ ಅಥವಾ ಹೇಗೆ ಅನ್ನೋದು ಗೊತ್ತಿಲ್ಲ, ಅದನ್ನು ಪ್ಲ್ಯಾನ್ ಮಾಡಬೇಕು. ಬಟ್ ಅಲ್ಲಿಗೆ ಹೋಗಿ ಇದು ಮಾಡಬೇಕು. ಬಟ್ ಇಲ್ಲಿ ಏನು ಗೊತ್ತಾ, ಎಲ್ಲಿ ಯಾವ ದೇವಸ್ಥಾನದಲ್ಲೂ ಮೊಬೈಲ್ ಅಲೌ ಇಲ್ಲ. ಮೊಬೈಲು ಅಂದ್ರೇ ಲಾಕಪ್ಗೆ ಹಾಕಿ ಹೋಗಬೇಕು. ಸೊ ನೋಡಬೇಕು ಏನಾಗುತ್ತೆ, ಬನ್ನಿ ಹೋಗೋಣ.
ಸೊ ಆಟೋ ತೊಗೊಂಡು ಇಲ್ಲಿಗೆ ಬಂದ್ವಿ. ಅದು ಕೆಳಗಡೆ ಇದೆ ಬೆಟ್ಟ ದೇವಸ್ಥಾನ. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೆಳಗಡೆ ಎಲ್ಲ ಪೂಜೆ ಮಾಡಿಕೊಂಡು ಆಮೇಲೆ ಮೇಲೆ ಹೋಗುವಂಥದ್ದು ಮೆಟ್ಲು ಹತ್ತಕ್ಕೆ. ಸೊ ನಾವು ಪೂಜೆ ಸಾಮಾನೆಲ್ಲ ತೊಗೊಂಡು ಪೂಜೆ ಮಾಡೋದಕ್ಕೆ ಬಂದಿದ್ದೀವಿ. ಪೂಜೆ ಮಾಡಿಕೊಂಡು ಮೇಲೆ ಹೋಗೋಣ.
ಏನಿದು? ಇವಾಗ ಆನ್ ಮಾಡಿದ್ಯಾ? ಪೂಜೆ ಎಲ್ಲ ಆಯಿತು ಕೆಳಗಡೆ, ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ಚೆಕ್ಕಿಂಗ್ ಇದೆ, ಸೊ ಬನ್ನಿ ಚೆಕ್ಕಿಂಗ್ ಮಾಡಿಸ್ಕೊಂಡು ಮುಂದೆ ಹೋಗೋಣ.
ಇದನ್ನ ತೋರಿಸ್ಬೇಕು. ಚೆಕಿಂಗ್ ಇದೆ ಅಂದ ತಕ್ಷಣ ಈ ಕಡೆ ತಿರುಗಿಸ್ಬೇಕು, ಆ ಕಡೆ ತಿರುಗಿಸ್ಬೇಕು.
ಏ ಏನು?
100 ಮೆಟ್ಲು ಹತ್ತಿದಾಳೆ, ಸುಸ್ತಾಗಿ ನೀರು ಕುಡಿತಾಳೆ ನೋಡಿ.
ನೀನೇನು?
100 ಮೆಟ್ಲು ಹತ್ತಿರೋದಕ್ಕೆ 300 ಮೆಟ್ಲು ಕಂಪ್ಲೀಟ್ ಆಗಿದೆ.
ಓಹೋ.
ನೋಡು, ಹತ್ಕೊಂಡು ಹೋಗ್ತಾ ಇದ್ದಾಳೆ. ಅವಳ ಬ್ಲಾಗಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ.
ಬಾ ಸಾಕು.
ಎರಡು ಸ್ಟ್ರಾಬೆರಿ ಜ್ಯೂಸ್ ತಗೊಂಡು ಓದ್ಕೊಂಡಿದ್ದೀವಿ. ಸುಸ್ತಾಯಿತು. ವ್ಯೂಸ್ ನೋಡಿ ಹೆಂಗಿದೆ ಇದಪ್ಪ. ತಗೊಂಡು ಬರ್ತಾವಳೆ.
ಅಲ್ಲಿ ಏನು ಗೊತ್ತಾ ಗೈಸ್, ನಡ್ಕೊಂಡು ಹೋಗೋದೇ ಸಖತ್ ಕಷ್ಟ. ಅದರಲ್ಲೂ ಒಂದು ಫ್ಯಾಮಿಲಿ ಏನೋ ಹರ್ಸ್ಕೊಂಡಿದ್ರು ಅನಿಸುತ್ತೆ. ಒಬ್ಬರು ಅರ್ಶಿನ ಕುಂಕುಮ ಇಟ್ಕೊಂಡು ಹೋಗ್ತಾಯಿದ್ರು, ಒಬ್ಬರು ಕರ್ಪೂರ ಇಟ್ಕೊಂಡು ಹೋಗ್ತಾಯಿದ್ರು, ಒಬ್ಬರು ಹಂಚ್ಕೊಂಡು ಹೋಗ್ತಾಯಿದ್ರು ಕ್ಯಾಂಡಲ್ಲಿ. ತುಂಬ ಜನ ಹೇಗೆ ಮಾಡ್ತಾಯಿದ್ರು, ಇವರೊಬ್ಬರೇ ಅಲ್ಲ. ಸಖತ್ತು ಕಷ್ಟ ಆಗುತ್ತೆ ಹತ್ತಕ್ಕೆ.
ಇವಾಗ ಜಸ್ಟು ರೀಚ್ ಆಗಿದ್ದೀವಿ ಇಲ್ಲಿ ಆಂಜನೇಯ ಸ್ಟ್ಯಾಚು ಹತ್ರ. ಎಷ್ಟು ಆಯಿತು? 950 ಸ್ಟೆಪ್ಸ್ ಆಗಿದೆ. ಸೊ ನೆಕ್ಸ್ಟು ಇನ್ನೂ ಇಲ್ಲ, ಇನ್ನೂ 950 ಸ್ಟೆಪ್ಸ್ ಇದೆ ಅಷ್ಟೇ, ಆಲ್ಮೋಸ್ಟ್ ಆಗಿದೆ.
ಈ 950 ಸ್ಟೆಪ್ಸ್ ಇದೆ.
ಸೊ ಇವಾಗ ಇದನ್ನು ನೋಡಿ,
ಆಂಜನೇಯ ಟೆಂಪಲ್ಲು ದೇವಸ್ಥಾನಕ್ಕೆ ಬಂದಿರೋದು.
ಎಸ್. ಸೊ ಓಕೆ, ಬನ್ನಿ ನೆಕ್ಸ್ಟು ಹಾಗೆ ಮುಂದೆ ಹೋಗೋಣ. ನೋಡಿ ಎಷ್ಟೊಂದು ಜಿಂಕೆಗಳಿದ್ದಾವೆ. ನಾವು ಯೂಶ್ವಲಿ ಲಾಸ್ಟ್ ಟೈಮ್ ಬಂದಾಗೂ ಇಷ್ಟೇ ಇದ್ವು, ಬಟ್ ಆ ಕಡೆ ಇತ್ತು, ಇವಾಗ ಈ ಕಡೆ ಇದ್ದಾವೆ. ವೈಲ್ಡ್ ಲೈಫಲ್ಲಿ ಜಿಂಕೆನೇ ಅಲ್ವಾ ಜಾಸ್ತಿ. ಸೊ
ಕುತ್ಕೊಬಿಟ್ಲು ಇಲ್ಲ. ಕಂಬುತ್ತೆ ಏನು ಕೊಟ್ಟಿಲ್ಲ ಅಂದ್ರಿ. ಅಂತೂ ಇಂತೂ 3,500 ಕಂಪ್ಲೀಟ್ ಮಾಡಿ ಇನ್ನು 50 ಐತೆ. 50 ಸ್ಟೆಪ್ಸ್ ಹತ್ಬಿಟ್ರೆ ಮುಗಿಯುತ್ತೆ. ಸೊ ಇವಾಗ ಇದು ಮಂಡಿಗಾಲಲ್ಲಿ ಹತ್ಬೇಕು ನೋಡಿ, ಮಂಡಿಗಾಲಲ್ಲಿ ಹತ್ಕೊಂಡು ಹೋಗೋದು. ಆಲ್ರೆಡಿ ಮಂಡಿಲಿ ಹತ್ಕೊಂಡು ಹೋಗ್ತಾ ಇದಾರಲ್ಲ ಒಬ್ಬೊಬ್ಬರು.
కర్పూర భండారక్ష శుక్రవారం మోకాలు మట్టి కర్పూర సెకండ్ ఆర్తిపురమ్మ.
ನೋಡಿ, ಮಂಡಿಗಾಲಲ್ಲಿ ಹತ್ತುತ್ತಾ ಇದ್ದಾರೆ ಇಲ್ಲಿ ಒಬ್ಬರು.
ಸೊ ಗಾಯ್ಸ್, ಇವಾಗ ಇನ್ನೂ ಹೋಗ್ತಾನೆ ಇದ್ದೀವಿ. ಇನ್ನು 4 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು.
ಅಲ್ಲ, 950 ಸ್ಟೆಪ್ಸ್, 950 ಸ್ಟೆಪ್ಸ್ ಅಂತ ಹೇಳಿ ಎಷ್ಟಾಗೋಯ್ತೋ ಗೊತ್ತಿಲ್ಲ.
ಇವತ್ತು ಸುಸ್ತಾಗಿ ಹೋಗಿದೆ. 956 ಅದು ಎಷ್ಟೊಂದು ಆಗೋಗಿದೆ. ಇಲ್ಲಿ ನೋಡ್ರಿ, 4 ಕಿಲೋಮೀಟ್ರ್ ನಡಿಬೇಕು ಅಂತ ಹೇಳಿದ್ದಾರೆ. ಹಾಂ, ಇನ್ನೂ ನೋಡ್ರಿ ಇಷ್ಟು ದೂರ ಇದೆ ಇಷ್ಟು. ಆವಾಗಲೇ ಮೆಟ್ಲು ಹತ್ಬೇಕಾದ್ರೆ ತುಂಬ ರಿಸ್ಕ್ ಆಯ್ತಿತ್ತು, ಹಿಂಗೆ ನಡ್ಕೊಂಡು ಹೋಗೋದಕ್ಕೆ ರಿಸ್ಕ್ ಆಗ್ತಾಯಿದೆ. ಜೀವನದಲ್ಲಿ ನಮಗೆ ಎಲ್ಲ ಸುಖವಾಗಿರ್ಬೇಕಾದ್ರೆ ಆಗುತ್ತಾ? ಆಗಲ್ಲ. ಅದಕ್ಕೆ ಆರಾಮಾಗಿ ನಡ್ಕೊಂಡು ಹೋಗ್ತಾಯಿದ್ದೀವಿ. ನೋಡೋಣ ಎಷ್ಟೊತ್ತಿಗೆ ಹೋಗಿ ಸೇರ್ತೀವಿ. ನಮಗಂತೂ ಕಾಲು ಬಿದ್ದೋಗಿದೆ. ಏನೇ
ಅಲ್ಲಿ ಅಲ್ಲಿ ಬಾಯಲ್ಲಿ.
ಅಂತಂತೂ ಲಾಸ್ಟ್ ಮೆಟ್ಲು ಮುಗಿಸಿದ್ವಿ, ಬಂದಿದ್ದೀವಿ. ಲಾಸ್ಟ್ ಮೆಟ್ಲು ಬಂದಿದ್ದೀವಿ. ಇನ್ನು ಸ್ವಲ್ಪ ದೂರ ನಡ್ಕೊಂಡು ಹೋದ್ರೆ ಮುಗೀತು.
ನೀನು ಹೋಗಿ ಮುಟ್ಕೊಂಡ?
ಹಾಂ, ಬಂದಿದೆ ಖುಷಿ.
ಸೊ ಎಸ್, ಇವಾಗ ಫೈನಲಿ ಎಷ್ಟೋ ವರ್ಷದ ಕನಸು ಇವತ್ತು ನೆರವೇರ್ತು. ನಾವು ಲಾಸ್ಟ್ ಕೋವಿಡಲ್ಲಿ ನಾನು ಬಂದಿದ್ದಕ್ಕಷ್ಟೇ, ಬಟ್ ಇವಾಗ ತಿರ್ಗಾ ನಾನು 3-4 ಇಯರ್ಸ್ ಆದಮೇಲೆ ಬರ್ತಾ ಇರೋದು. ಇವಾಗ ಟೈಮ್ ಎಷ್ಟು? 3 ಗಂಟೆ ಆಗ್ತಿದೆ. ಇವಾಗ ದರ್ಶನ ಆಗಿದೆ ನಮಗೆ ನೈಟು. ನಾವು ಬಂದಿದ್ದು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು 3 ಗಂಟೆಗೆ, ಇಲ್ಲಿಗೆ ಬಂದಿದ್ದು 8 ಓ ಕ್ಲಾಕಿಗೆ. 8 ಓ ಕ್ಲಾಕಿಗೆ ಬಂದ್ವಿ. ಆಮೇಲೆ 1 ಅವರು ಆ ದರ್ಶನ ಲೈನ್ ಹುಡ್ಕೋದೇ ಆಗೋಯ್ತು. ಆಮೇಲೆ ಟೋಕನ್ ತಗೊಂಡು ಹೋಗಿ ನಿಂತಿದ್ದು 10 ಗಂಟೆನಾ, 9:30ನಾ,
9, 8:30, 8:30, 9 ಗಂಟೆ.
9:15 ಆ ಥರ ಆಗಿತ್ತು ಹೋಗಿ ನಿಂತಾಗ. ಇವಾಗ ನಮಗೆ ದರ್ಶನಕ್ಕೆ ಸ್ಟಾರ್ಟ್ ಮಾಡಿದ್ದು 12:15ಗೆ. ಸೊ ಇವಾಗ ಆಚೆ ಬಂದಿದ್ದೀವಿ, ಪ್ರಸಾದ ಎಲ್ಲ ತಗೊಂಡು ಇವಾಗ ಹೊರಟಿದ್ದೀವಿ. ಕಾರ್ ಕೆಳಗಡೆ ನಿಲ್ಸಿದ್ದೀವಿ, ನೋಡಬೇಕು ಬಸ್ ಇದೆಯಾ ಹೇಗೆ ಅಂತ ನೋಡಿಕೊಂಡು ಹೊರಡ್ಬೇಕು. ಸೊ ಇವಾಗ ನಾನು ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
So ಹೀಗಿತ್ತು ಈ ವ್ಲಾಗು. ಬಟ್ ನಮ್ಗೆ ಯಾವುದೇ ರೀತಿ ವೀಡಿಯೋ ಮಾಡಲಿಕ್ಕಾಗಿಲ್ಲ, ಯಾವುದೇ ರೀತಿ ಫೋನ್ ಅಲಾವ್ ಇರಲಿಲ್ಲ. ಆ್ಯಂಡ್ ಎಷ್ಟೇ ಕಷ್ಟಪಟ್ಟು ಹೋಗಿದ್ರೂ ಆ ಮೊಮೆಂಟು ದೇವ್ರನ್ನ ನೋಡಿದ ತಕ್ಷಣ ತುಂಬ ನೆಮ್ಮದಿ ಸಿಗುತ್ತೆ. ಅದೊಂದು ಮಾತ್ರ ಫೀಲ್ ಮಾಡಿ ನೀವು ಹೋದಾಗ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ನಾವು ಕೆಳಗಿಳಿದು ಬರ್ತಾಯಿದ್ದೀವಿ. ಗೊತ್ತಿಲ್ಲ ಇವಾಗ ಏನು ಮಾಡೋದು ಅಂತ, ಎಲ್ಲಿ ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ. ಸೊ ಅದ್ರ ಬಗ್ಗೆ ನೋಡ್ತಾ ಇದ್ದೀವಿ. ಸೊ ಏನೇ ಕ್ವಶನ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. Thank you.